ನಮಸ್ಕಾರ ವೀಕ್ಷಕರೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಈ ಥರ ಒಂದು ಪರಿಸ್ಥಿತಿ ತಂದ್ಕೊಳ್ಳೋದು ಬೇಡ ನಮ್ಮ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಅನ್ನೋ ವಿಚಾರದಲ್ಲಿ ಒಂದು ಮಾತುಕತೆ ನಡೀತಾ ಇದೆ ಇತ್ತೀಚೆಗೆ ಬಂದ ವರ್ತಮಾನಗಳ ಪ್ರಕಾರ ಏನಪ್ಪ ಅಂದರೆ ಆ್ಯಂಟಿಬಯೋಟಿಕ್ಸ್ ಈಗ ಹಿಂದೆ ಏನಾಯಿತು ಕಾಫ್ ಸಿರಪ್ಸ್ಗಳು ಕಾಫ್ ಸಿರಪ್ಸ್ಗಳಲ್ಲಿ ಲೋ ಕ್ವಾಲಿಟಿ ಅಂತ ಒಂದು ಡಿಸೈಡ್ ಆಯಿತು ಇನ್ನೇನೋ ಒಂದು ಆಯಿತು ಎಲ್ಲ ತೊಂದರೆಗಳಾಯಿತು ಸಾವುಗಳು ನೋವಾಯಿತು ಅಷ್ಟೆಲ್ಲ ಆದ್ರೂ ಈಗ ಮೊನ್ನೆ ನಿನ್ನೆ ಮೊನ್ನೆಯಿಂದ ಒಂದು ವರದಿ ಬರ್ತಾ ಇದೆ ಅಜಿಥ್ರೋಮೈಸಿನ್ ಸಿರಪ್ ಮಕ್ಕಳಿಗೆ ಕೊಡುವಂಥ ಅಜಿಥ್ರೋಮೈಸಿನ್ ಸಣ್ಣ ಸಣ್ಣ ಮ- ಐದು ವರ್ಷದೊಳಗೆ ಮಕ್ಕಳಿಗೆ ಕೊಡುವಂಥ ಐದು ಅಜಿಥ್ರೋಮೈಸಿನ್ ಸಿರಪ್ಗಳಲ್ಲಿ ಹುಳಗಳು ಪತ್ತೆ ಆಗ್ತಾ ಇದೆ ಹುಳಗಳು ಈ ಆಂಟಿಬಯೋಟಿಕ್ಸ್ನಲ್ಲಿ ಯಾವ ಥರ ಯಾಕೆ ಆಗುತ್ತೆ ಹಂಗೆ ಈಗ ನಾವು ಬೇರೆ ಏನೋ ಒಂದು ತಯಾರಿಸ್ಬೋದು ಆದರೆ ಇಂಜೆಕ್ಷನ್ಸ್ಗಳು ಆ್ಯಂಟಿಬಯೋಟಿಕ್ಸ್ಗಳು ತಯಾರು ಮಾಡಬೇಕಾದ್ರೆ ಬಹಳ ಒಂದು ಕೇರ್ಫುಲ್ ಆಗಿರಬೇಕಾಗತ್ತೆ ಫ್ಯಾಕ್ಟ್ರಿಗಳಲ್ಲಿ ನಾನು ಕೂಡ ನೋಡಿದ್ದೀನಿ ಫ್ಯಾಕ್ಟ್ರಿಗಳಲ್ಲಿ ಯಾವ ಥರ ವರ್ಕ್ ಇಂಜೆಕ್ಷನ್ ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ಏನು ಮಾಡ್ತಾರೆ ನಾವು ಫ್ಯಾಕ್ಟ್ರಿಗಳು ಒಳಗಡೆ ಹೋಗ್ಬೇಕಾದ್ರೆ ಒಂದು ಫುಲ್ಲು ಇದಾಗಲಿ ಅದು ಗೌನ್ ಆಗಲಿ ಮತ್ತು ಕ್ಯಾಪ್ ಆಗಲಿ ಮತ್ತು ಕಾಲಿಗೆ ಒಂದು ಆ, ಇದು ಶೂ ಥರದ್ದು ಒಂದು ಕ್ಯಾಪ್ ಸಿಗುತ್ತೆ ಶೂ ಮೇಲೆ ಕಾಲು ಬಿಟ್ಟು ಶೂ ಮೇಲೆ ಇದು ಕಾಲ ಮೇಲೆ ಒಂದು ಹಾಕ ಇದು ಹಾಕೊಳ್ಳೋದು ಈ ಥರ ಒಂದು ಪರಿಸ್ಥಿತಿ ಇರ್ತದೆ ನಾವು ಮ್ಯಾನುಫ್ಯಾಕ್ಚರ್ ಯೂನಿಟ್ ಹೋದಾಗ ಅದನ್ನು ಹಾಕೊಂಡು ಹೋಗ್ಲೇಬೇಕು ಯಾರೇ ಹೋದ್ರು ಕೆಲಸಗಾರ ಹೋದ್ರು ಹಾಗೆ ಹೋಗಬೇಕು ಬರೀ ನೋಡೋಕೆ ಹೋದ್ರೂ ಹಾಗೆ ಹೋಗ್ಬೇಕು ಹೀಗಿರುವಾಗ ಹೀಗಿರುವಾಗ ಈ ಆ್ಯಂಟಿಬಯೋಟಿಕ್ಸ್ನಲ್ಲಿ ಹುಳುಗಳು ಯಾಕೆ ಬರ್ತದೆ ಅದಷ್ಟೇ ಅಲ್ಲದೆ ಈ ಓ ಆರ್ ಎಸ್ ಕೂಡ ಬ್ಯಾನ್ ಮಾಡಿದ್ದಾರೆ ಇವತ್ತು ಓರಲ್ ರಿಹೈಡ್ರೇಷನ್ ಸೊಲ್ಯೂಷನ್ ಅಂತ ಇದು ಅತಿಸಾರ ಬೇದಿಗೆ ಬೇದಿ ಜಾಸ್ತಿ ಆದರೆ ಕೊಡೋದಕ್ಕೆ ಅಂತ ಯಾಕೀಗಾಯಿತು ಸರ್ಕಾರನೇ ಬ್ಯಾನ್ ಮಾಡಿದೆ ಈ ಸರ್ಕಾರ ಅಂತಲ್ಲ drug control department F S S ಸಿನವರು ban ಮಾಡಿದ್ದಾರೆ ಇತ್ತೀಚೆಗೆ ನೋಟಿಸ್ ಬಂದಿದೆ ಯಾಕೀಗಾಯಿತು ಓ ಆರ್ ಎಸ್ನಲ್ಲಿ ನೀವು ನಂಬುತ್ತೀರೋ ಬಿಡ್ತೀರೋ ಗೊತ್ತಿಲ್ಲ ನನಗೆ ಬಂದ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಅದು ಓ ಆರ್ ಎಸ್ ಎಲ್ಲರೂ ಓ ಆರ್ ಎಸ್ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತಾರೆ ಅದು ಯಾರು ಮಾಡ್ತಾರೋ ಎಲ್ಲಿ ಮಾಡ್ತಾರೋ ಗೊತ್ತಿಲ್ಲ ಅದನ್ನು ಕುಡಿದ್ರೆ ಬಸ್ರು ನೀರು ಕುಡ್ದಂಗೆ ಆಗುತ್ತೆ ಡ್ರಗ್ ಇನ್ಸ್ಪೆಕ್ಟರ್ಗಳಾದ್ರೆ ಎ ಡಿ ಸಿಗಳ ಏನು ಇನ್ಸ್ಪೆಕ್ಷನ್ ಮಾಡ್ತಾರೆ ಹೇಳದೆ ಹೇಳ್ತದೆ ಏನು ಮಾಡಿದ್ದೇ ಮಾಡ್ತಾ ಇರ್ತಾರೆ ಡ್ರಗ್ ಇನ್ಸ್ಪೆಕ್ಟರ್ ಎ ಡಿ ಸಿಗಳು ನೋಡಿ ಇವತ್ತು ಹೊಸದಾಗಿ ಬಂದಂಥ ಕಮಿಷನರ್ಗಳು ಓ ಆರ್ ಎಸ್ ಬಗ್ಗೆ ನಾನು ಸುಮಾರು ವರ್ಷದಿಂದನೇ ಇದ್ರ ಬಗ್ಗೆ ಸ್ಟಡಿ ಮಾಡಿದ್ದೆ ಓ ಆರ್ ಎಸ್ ಬಗ್ಗೆನೇ ಅಂಗಡಿಗಳಲ್ಲಿ ಇಷ್ಟರ ಮಟ್ಟಿಗೆ ಒಂದು ಈ ಓ ಆರ್ ಎಸ್ನಲ್ಲಿ ರೀ ಅದು ಬೇದಿಗೆ ತಗೊಳ್ಳುವಂಥದ್ದು ಆ, ಬೇದಿ ನಿಲ್ಲೋದಕ್ಕೆ ಅಥವಾ ಬಾಡಿ ಒಳಗೆ ಸ್ಟ್ರೆಂಥನಿಂಗ್ ಬರೋಕ್ಕೆ ಅಂತ ಉಪಯೋಗಿಸ್ತಾರೆ ಎನರ್ಜಿ ಲಿಕ್ವಿಡ್ ಅಂತ ಹೇಳ್ತಾರಲ್ಲ ಅದಕ್ಕೆ ಅಂತ ಹೇಳ್ತಾರೆ ಅದು ಎಲೆಕ್ಟ್ರೋಲೈಟ್ಸ್ ಥರ ಈ ಒಂದು ನಿಟ್ಟಿನಲ್ಲಿ ಜನಗಳು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಆಗಲಿ ಈ ಜ್ವರ ಬಂದಾಗಲೇ ಆಗಲಿ ಇದನ್ನು ಓರಲ್ ರಿಹೈಡ್ರೇಷನ್ ಸೊಲ್ಯೂಷನ್ ಕುಡಿತಾರೆ ಇವತ್ತು ಎಳ್ನೀರು ಕುಡಿತಾ ಇರ್ಬೋದು ಆದರೆ ಇದನ್ನು ಕುಡಿತಾರೆ ಆದರೆ ಮ್ಯಾನುಫ್ಯಾಕ್ಚರ್ ಮಾಡೋರು ಮ್ಯಾನುಫ್ಯಾಕ್ಚರ್ ಮಾಡೋರು ಮಾರೋರು ಹೇಗಿರಬೇಕು ಅದೇನೋ ಅವರು ಆ ದುಡ್ಡು ಬರುತ್ತೆ ಮಾಡ್ಕೊಳ್ತಾರೆ. ಇವರು ಗೌರ್ಮೆಂಟ್ ಸಂಬಳ ತೊಗೊಂಡು, ಬಿಟ್ಟಿ ಸಂಬಳ ತೊಗೊಂಡು ಗೌರ್ಮೆಂಟ್ ಅಧಿಕಾರಿಗಳು ಅವರೆಲ್ಲ ಏನು ಮಾಡಿರ್ತಾರೆ? ಓ ಆರ್ ಎಸ್ ಚೆಕಿಂಗ್ ಮಾಡೋದು ಬೇಡವಾ? O R L O R S ಅಲ್ಲಿ ಏನಿರ್ತದೆ? ಕೆಲವು ಅದರಲ್ಲಿ ನನಗೆ ಮೊನ್ನೆ ಮೊನ್ನೆ ಬಂದಂಥ ಪ್ರಕಾರ ಓ ಆರ್ ಎಸ್ ಅಲ್ಲಿ ಎರಡು ಈ ಟ್ರೋಪಿಕಾನದಲ್ಲಿ ಬರ್ತದೆ, ಅದಕ್ಕೂ ಓ ಆರ್ ಎಸ್ ಅಂತ ಹೇಳ್ತಾರೆ ಟ್ರೋಪಿಕಾನಕ್ಕೆ ಕೆಲವರೆಲ್ಲ. ಇನ್ನೊಂದು it's not O R S ಅಂತ ಒಂದು ಅದ್ರ ಮೇಲೆ ಒಂದು ಹೆಡ್ಲೈನ್ಸ್ ಹಾಕ್ಬಿಡ್ತಾನೆ, ಜಗತ್ ಫಾರ್ಮಾ ಸಂಬಂಧಪಟ್ಟದ್ದು.
ಡ್ರಗ್ ಕಂಟ್ರೋಲರ್ ಒಬ್ಬ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಅಜಯ್ ರಾಜ್ ಬಿ ಶಾ ಬಂಧಿತ ಅಧಿಕಾರಿಯಾಗಿದ್ದು, ಹೋಲ್ಸೇಲ್ ಫಾರ್ಮಸಿಯೊಂದಕ್ಕೆ ಪರವಾನಗಿ ನೀಡೋದಕ್ಕೆ ಸುಬ್ರಹ್ಮಣ್ಯ ಅನ್ನೋರ್ಗೆ ನಲವತ್ತು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ.
ಈಗ ಸನ್ ಫಾರ್ಮಾಗೇನು ಜ ಬರದಾಗಿರ್ಬೇಕು. ಆಮೇಲೆ ಅದರಲ್ಲಿ ಎರಡು ಥರ, ಒಂದು ಮಾಮೂಲಿ ಜ್ಯೂಸು, ಇನ್ನೊಂದು O R S, oral rehydration.
ಈ ಸಂಬಂಧ ಲೋಕಾಯುಕ್ತ ಅಧಿಕಾರಿಗಳಿಗೆ ಫಾರ್ಮಸಿ ಮಾಲೀಕ ಸುಬ್ರಹ್ಮಣ್ಯ ದೂರನ್ನ ಕೊಟ್ಟಿದ್ರು.
ಇದು ಮೆಗ್ನೀಷಿಯಮ್ಮು, ಐರನ್ನು, ಸಿಟ್ರಿಕ್ ಆ್ಯಸಿಡ್ಡು ಇವೆಲ್ಲ ಖನಿಜಾಂಶಗಳು ಇರಬೇಕು.
ಹಿನ್ನೆಲೆಯಲ್ಲಿ ಲಂಚ ಸ್ವೀಕಾರ ಮಾಡ್ತಾ ಇದ್ದಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಅಧಿಕಾರಿಗಳಿಗೆ ಸಿಕ್ಕಿಬಿದ್ದಿದ್ದಾನೆ.
ಇಂಥದ್ದು ಮತ್ತೆ ಪತ್ತೆ ಆಗುತ್ತೆ. ಇದು ಮೆಡಿಕಲ್ ಸ್ಟೋರ್ಗಳಲ್ಲಿ ಮಾರಬೇಕಾದ್ರೆ ಯಾವ ಥರ ಬರಬೇಕು? ಏನು ಬಂಡ್ಲು ಬಂಡ್ಲು, ಏನು ಎತ್ತೆತ್ತರ ಬಂಡ್ಲು ಮೊದಲು ಇಟ್ಬಿಡೋದು, ಎತ್ತೆತ್ತರ ಬಂಡ್ಲುಗಳು. ಯಾಕೆ ಇವ್ರ ಅಪ್ಪನ ಮನೆ ಏನಾರು ಹೋಗ್ಬೇಕಾ? ಓ ಆರ್ ಎಸ್ ಎತ್ತೆತ್ತರ ಬಂಡ್ಲುಗಳು ಇಡಕ್ಕೆ. ನಾನು ನೋಡೋಂಥ ಕಾಲದಲ್ಲಿ ಫಾರ್ಮಸಿ ವಸ್ತು ಪಾಸಾದಲ್ಲಿ ಚಿಕ್ಕ ಚಿಕ್ಕ ಅಂಗಡಿಗಳಾಗಿದ್ದವು, ಅದು ಹೋಲ್ಸೇಲ್ ಅಂಗಡಿಗಳು. ಇವತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್, ಮಲ್ಟಿ ಸ್ಟೋರ್ ಬಿಲ್ಡಿಂಗ್ಗಳಾಗಿದೆ. ಹೆಂಗಾಯ್ತು ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಹೆಂಗಾಯ್ತು ಅಲ್ವಾ? ಎ ಡಿ ಸಿಗಳು ಎಲ್ಲ ಏನು ಮಾಡ್ತೀರಾ? ಎ ಡಿ ಸಿಗಳು ಅಂತಲ್ಲ, ಡ್ರಗ್ ಇನ್ಸ್ಪೆಕ್ಟರ್ಗಳು ಬದಲು ನಮ್ಮ ಅಂಗಡಿಗೆ ಬರುವಾಗ ಡ್ರಗ್ ಇನ್ಸ್ಪೆಕ್ಟರ್ಗಳು ಬರ್ತಿದ್ರು. ಈಗ ಎ ಡಿ ಸಿಗಳಂತೂ ನೀವು ಕೇಳಲೇಬೇಡಿ, ಅದ್ರ ಬಗ್ಗೆ ಮಾತಾಡಲೇಬೇಡಿ. ನೋಡಿ, ಈಗ ಅಜಿಥ್ರೋಮೈಸಿನ್ ಆಂಟಿಬಯೋಟಿಕ್ಸಲ್ಲಿ ಹುಳ ಇದೆ ಅಂತ ಒಂದು ಪತ್ತೆ ಆಗಬೇಕಾದ್ರೆ ಈ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅವರು ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾರೆ ಅನ್ನೋದು ನಾವು ನೋಡಬೇಕಾಗುತ್ತೆ. ಜೊತೆಗೆ ಓರಲ್ ರಿಹೈಡ್ರೇಷನ್ ಸೊಲ್ಯೂಷನ್ ಇದ್ರ ಬಗ್ಗೆ ಹೆಚ್ಚಿನ ಒಂದು ನಿಗಾ ವಹಿಸಬೇಕು ನಮ್ಮ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅವರು. ಯಾವ್ಯಾವ ಥರ ಓ ಆರ್ ಎಸ್ಗಳು ಬರ ಬೀದಿ ಎಲ್ಲೆಲ್ಲಿ ಮಾರ್ತಾ ಇದ್ದಾರೆ, ಯಾವ್ಯಾವ ಮೆಡಿಕಲ್ ಸ್ಟೋರಲ್ಲಿ ಮಾರ್ತಾ ಇದ್ದಾರೆ, ಯಾವ್ಯಾವ ಥರ ಓ ಆರ್ ಎಸ್ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಈ ಥರ ಒಂದು ಪರಿಸ್ಥಿತಿ ಉಂಟಾಗಿದೆ. ಆಸ್ಪತ್ರೆಗಳಲ್ಲೇ ದೊಡ್ಡ ದೊಡ್ಡ ಓ ಆರ್ ಎಸ್ ಅಂತ ಮಾರೋದು ಆಸ್ಪತ್ರೆಗಳಲ್ಲಿ. ಅದೇನದು ನೇರ ಸ್ವರ್ಗ, ಯಾರು ಹೇಳ್ತಾರಲ್ಲ ಒಬ್ರು, ಹಂಗೆ ಇದು ನೇರ ಸ್ವರ್ಗ. ಕೆಲವೊಂದು ಮಾತ್ರೆಗಳು ಸಿಗುತ್ತೆ, ಅದ್ರ ಮೇಲೆ ಪ್ರಿಂಟ್ ಹಾಕಿರ್ತಾರೆ ಹೈ ರೇಟು, ಅದಕ್ಕೊಂದು ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಅಷ್ಟೇ. ಅವೆಲ್ಲ ಕೂಡ ಪಿ ಸಿ ಡಿ ಡ್ರಗ್ಸ್ಗಳಾಗಿರ್ತದೆ. ಪಿ ಸಿ ಡಿ ಡ್ರಗ್ಸ್ ಅಂತ ಎಕ್ಸ ಇವರಾಗಿ ಯಾರೇ ಆಗಲಿ, ಸಂಬಂಧಪಟ್ಟ ಇಲಾಖೆಗಳಾಗಲಿ ಮತ್ತು ಡ್ರಗ್ ಇನ್ಸ್ಪೆಕ್ಟರ್ಗಳಾಗಲಿ, ಇವರೇನಾದ್ರು ಹೋಗಿ ಅಂತ ಪಿ ಸಿ ಡಿ ಡ್ರಗ್ಗಳನ್ನೆಲ್ಲ ಎಕ್ಸಾಮಿನೇಷನ್ ಏನಾದ್ರು ಮಾಡ್ತಾರಾ? ಏನೂ ಮಾಡಲ್ಲ. ಮಾಮೂಲಿ ಇಸ್ಕೊಂಬತ್ತಾರೆ, ಜಾಬ್ ಹಾಕ್ತಾರೆ. ಇವತ್ತು ದಿವಸ ಅದಕ್ಕಾಗಿ ಅಜಿಥ್ರೋಮೈಸಿನ್ ಸಿರಪ್ಗಳು ಏನಾಗಿದೆ, ಕಂಟ್ಯಾಮಿನೇಷನ್ ಆಗಿ ಹುಳಗಳು ಪತ್ತೆಯಾಗಿದೆ. ಹೀಗೆ ಕೆಲವು ದಿವಸಗಳಿಂದ ಈ ಬಳ್ಳಾರಿಗೆ ಸಂಬಂಧಪಟ್ಟಂತೆ I V fluid R L ಅದರಲ್ಲಿಗೂ ಕೂಡ ಕಂಟಾಮಿನೇಷನ್ ಆಗಿತ್ತು.
ಅಲ್ವಾ? ಇದ್ರ ಬಗ್ಗೆ ಈ ಡ್ರಗ್ ಇನ್ಸ್ಪೆಕ್ಟರ್ಗಳಾಗಲಿ, ಎ ಡಿ ಸಿಗಳಾಗಲಿ, ಸಂಬಂಧಪಟ್ಟ commissioner, F I C C commissioner ಕೂಡಲೇ ಯಾರು ಇದು ಚೆಕಿಂಗ್ ಮಾಡ್ತಾ ಇಲ್ಲ, ಚೆಕಿಂಗ್ ಅಂಗಡಿಗಳಲ್ಲಿ ಯಾಕೆ ಚೆಕಿಂಗ್ ಮಾಡ್ತಾ ಇಲ್ಲ, ಯಾಕೆ ಈ ಥರ ಸಿಗ್ತಾ ಇದೆ? ಬರೀ ಆಲ್ಪ್ರೋಜಿಪಾಮ್ ಅಂತೆ, ನೆಕ್ಸಿಟೋ ಪ್ಲಸ್ ಕ್ಲೋನೋಜಿಪಾಮ್ ಅಂತೆ, ಈ ಥರ ಒಂದು ಡ್ರಗ್ಸ್ಗಳು ಬರೀತಾರೆ ಹೊರತು ಬೇರೆ ಡ್ರಗ್ಸ್ಗಳು ಸೀಸ್ ಮಾಡಿ ಅದನ್ನು ಎಕ್ಸಾಮಿನೇಷನ್ ಕಳಿಸೋದು, ಅದು ಸರಿ ಇದೆಯೋ, ಗುಣಮಟ್ಟ ಸರಿ ಇದೆಯೋ ಇಲ್ವೋ ಅಂತ ಪರೀಕ್ಷೆ ಮಾಡೋದು ಯಾವಾಗ? ನಿಮ್ಗೆ ಯಾವುದೇ ಡೌಟ್ ಆಗುತ್ತೆ ಅದೆಲ್ಲ ಮಾಡಿ. ವೈದ್ಯೋ ನಾರಾಯಣ ಹರಿ ಅಂತ ನಾವು ಹೇಳ್ತೀವಿ ಅಲ್ವಾ? ಜನಗಳಿಗೆ ಒಳ್ಳೇದು ಮಾಡ್ಬೇಕು ನೀವು. ಸರ್ಕಾರಿ ಸಂಬಳ ತಗೋತೀರಿ, ಈ ಕಡೆ ಗಿಂಬಳನು ತಿಂತೀರ. ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮ್ಗಳಿಗೆ? ಎಷ್ಟು ಸಲ ಹೇಳ್ಬೇಕ್ರಿ? ಈಗ ಆಲ್ರೆಡಿ ಕಾಫ್ ಸಿರಪ್ ಸಂಬಂಧಪಟ್ಟಂತೆ ಒಂದು ಅವ್ಯವಸ್ಥೆ ಆಯಿತು, ಸಾವುಗಳಾಯಿತು. ಈಗ ನೆಕ್ಸ್ಟ್ ಆಂಟಿಬಯೋಟಿಕ್ಸ್. ಆಂಟಿಬಯೋಟಿಕ್ಸ್ ಜನ ಏನಂತ ತಗೊಳ್ತಾರೆ ಈಗ ಅಲ್ವಾ? ಯಾವಾಗ ತಗೋ ಇವಾಗ ಆಂಟಿಬಯೋಟಿಕ್ಸ್ ಸಂಬಂಧಪಟ್ಟಂತೆ ನೀವು ಇಲ್ಲಿ ಕರ್ನಾಟಕದಲ್ಲಿ ಏನು ಹೇಳ್ತೀರಾ? ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಾಗಿರಬೇಕು, ಮಣಿಪಾಲ್ ಆಸ್ಪತ್ರೆಗಳು ಮತ್ತು ಅಪೋಲೋ ಆಸ್ಪತ್ರೆಗಳು ಮತ್ತು ಬೇರೆ ಬೇರೆ ಸರಣಿಯ ಮೆಡಿಕಲ್ ಸ್ಟೋರ್ಗಳಲ್ಲಿ ಕೆಲವು ಅವ್ರದ್ದೇ ಒಂದು ಪ್ರಾಡಕ್ಟ್ಸ್ಗಳಿರ್ತದೆ. ಅದನ್ನು ಒಂದು ತಪಾಸಣೆ ಮಾಡಿ ಅದ್ರ ಗುಣಮಟ್ಟ ಎಷ್ಟಿದೆ ಅಂತ ಅವ್ರ ಹತ್ರ ಸರಣಿ ಮೆಡಿಕಲ್ ಸ್ಟೋರ್ ಹತ್ರನೇ ದುಡ್ಡು ಇಸ್ಕೊಳ್ಳೋದು ಜೋರಾಗಿ. ಏನು ಒಂದು ರೂಪಾಯಿ ಎರಡು ರೂಪಾಯಿ ಒಂದು ಸಾವಿರ ಎರಡು ಸಾವಿರ ಅಲ್ಲ, ಏನಿದ್ರು ಕಂತ ಕಂತ ನೋಟ್ಗಳೇ ಬೀಳಬೇಕು ಈ ನನ್ನ ಮಕ್ಕಳಿಗೆ ಅಂತ ನೋಟ್ಗಳು ಇಸ್ಕೋತಾರೆ ಇವರು. ಇದನ್ನ ನಾನು ಯಾವ ಬಾಯಿಯಿಂದ ಹೇಳ್ಬೇಕು? ಈಗ ಆಲ್ರೆಡಿ ಒಬ್ಬರಲ್ಲ ಇಬ್ಬರಲ್ಲ ಮೂರು ಮೂರು ಜನ ನಾಲ್ಕು ಜನ ಎ ಡಿ ಸಿಗಳು ಸಿಕ್ಬಿದ್ದಾರೆ, ಎ ಡಿ ಸಿಗಳು ಇದಕ್ಕೆ ಲೋಕಾಯುಕ್ತದಲ್ಲಿ. ದಯವಿಟ್ಟು ಫುಡ್ ಕಮಿಷನರ್ ಯಾರಿದ್ದಾರೆ, drug control incharge department take over ಮಾಡ್ಕೊಂಡಿದ್ದಾರೆ, ಅವರು ಎಲ್ಲ ಥರ ಔಷಧಿಗಳು, ಬಿ ಪಿದಾಗಿರ್ಬೋದು, ಶುಗರ್ ಆಗಿರ್ಬೋದು, ಹಾಂ ಬೇರೆ ಬೇರೆ ಹೈ ಮೂವಿಂಗ್ ಗ್ಯಾಸ್ ಟ್ರಬಲ್ ಸಂಬಂಧಪಟ್ಟಂತೆ ಪ್ಯಾಂಟೋಪ್ರಜೋಲು, ಓಮಿಪ್ರಜೋಲು ಇವೆಲ್ಲ ಆಗಿರ್ಬೋದು, ಪ್ರತಿಯೊಂದು ಡ್ರಗ್ಸ್ಗಳು ತನಿಖೆ ನಡೆಸಬೇಕು. ಯಾವುದ್ರ ಬಗ್ಗೆ ಬರೀ ಪಿ ಸಿ ಡಿ ಡ್ರಗ್ಸ್ಗಳು ಜೊತೆಗೆ ಒಳ್ಳೊಳ್ಳೆ ಕಂಪ್ನಿ ಹೆಸರಲ್ಲಿ ಡೂಪ್ಲಿಕೇಟ್ ಮಾಡಿ ಮಾರಾಟ ಮಾಡ್ತಾರೆ ಅವರು, ಇಂಥದ್ದೆಲ್ಲ ಒಂದು ತನಿಖೆ ನಡೆದ ಒಂದು ಎಕ್ಸಾಮಿನೇಷನ್ ಮಾಡಿ ಅದನ್ನು ಎಕ್ಸಾಮಿನೇಷನ್ ಕಳಿಸಿ ಅದು ಏನು ಕ್ವಾಲಿಟಿ ಆಗಿದೆಯಲ್ಲ ಗುಣಮಟ್ಟನ ಪತ್ತೆ ಮಾಡಿಬಿಟ್ಟು ಜನಗಳಿಗೆ ತಲುಪಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿತಾ ನಮಸ್ಕಾರ, ಮುಗಿಸ್ತಾ ಇದ್ದೀನಿ.